Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮಮ್ಮ. ಇದಪ್ಪ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎತ್ತೇಳು ಲಿರಿಷಾ, ನಾನು, ಫ್ಯಾಮಿಲಿ ಒಂದಷ್ಟು ಜನ ಹೋಗ್ತಾ ಇದ್ದೀವಿ. ಯಾಕಂದರೆ ಪಾಪುಗೆ ಹೆಸರು ಕೂಗ್ಸೋದು ನಾಮಕರಣ ಇತ್ತಲ್ಲ, ದೇವಸ್ಥಾನದಲ್ಲಿ ಹೆಸರು ಕೂಗಿಸ್ತಾ ಇರೋದು, ಅಂದರೆ ದೇವ್ರ ಹೆಸ್ರನ್ನ ಹೇಳ್ತಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಈ ಕಡೆ ಎಲ್ಲ ಗೊತ್ತಿರುತ್ತೆ ದೇವ್ರ ಹೆಸರು ಕೂಗ್ಸೋದು ಅಂದರೆ ಏನು ಅಂತ. ಸೊ ದೇವ್ರ ಹೆಸ್ರನ್ನ ಒಂದು ಕೂಗ್ತಾರೆ ಆ್ಯಂಡ್ ಅವನ ರಾಶಿ ಪ್ರಕಾರ ಒಂದು ಹೆಸರು ಬರುತ್ತಲ್ಲ, ಅದನ್ನು ಕೂಡ ಕೂಗಿಸ್ಬೇಕು. ಸೊ ಇವತ್ತು ದೇವ್ರ ಹೆಸ್ರನ್ನ ಕೂಗಿಸ್ತಿದ್ದೀವಿ. ಮತ್ತು ಇನ್ನೊಂದು ಟೆಂಪಲಲ್ಲಿ ಅವನದು ಏನು ಹೆಸರು ಬರುತ್ತೆ, ಆ ಹೆಸರು ಬರೋದ ಪ್ರಕಾರ ಸೊ ಅದನ್ನು ನಾನು ಹೇಳ್ತೀನಿ ನೆಕ್ಸ್ಟು. ಇರು ಚಿನ್ನಮ್ಮ. ಸೊ ಈಗ ರೆಡಿ ಆಗ್ತಾ ಇದ್ದೀವಿ, ಇವಳು ಬಿಡ್ತಾ ಇಲ್ಲ. ಇರು ಚಿನ್ನು, ಹೋಗೋಣ. ಅಲ್ಲಿ ತಮ್ಮಂದು ಪೌಡರ್ ಇಟ್ಕೊ ಹೋಗು. ಸೊ ರೆಡಿ ಆಗ್ತಾಯಿದೆ, ಎಲ್ಲ ರೆಡಿ ಆದರು. ಪಾಪನ ರೆಡಿ ಮಾಡಿಸಿ, ಸ್ನಾನ ಎಲ್ಲ ಮಾಡಿಸಿ, ಅವನ್ನ ರೆಡಿ ಮಾಡಿ ಫೀಡಿಂಗ್ ಎಲ್ಲ ಮಾಡಿಸಿ ಮಲಗಿಸಿದ್ದೀನಿ. ಲಿರಿಷಂಗೂ ಯಶುನೇ ಸ್ನಾನ ಮಾಡಿಸಿದ್ರು ಇವತ್ತು. ತಿಂಡಿ ಕುಚ್ಚಲಕ್ಕಿ ಗಂಜಿ, ಪುಳಿಯೋಗರೆ ನಮ್ಮಮ್ಮ ಮನೇಲಿ ಮಾಡಿದ್ದು. ಸೊ ನಾನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ದೀಪ ಹಚ್ಚಬೇಕು, ಹೂ ಇಲ್ಲ. ಸ್ವಲ್ಪ ದೇವಸ್ಥಾನಕ್ಕೂ ಏನೇನೋ ತೊಗೊಬೇಕಿತ್ತು, ಅದನ್ನು ತರೋದಕ್ಕೆ ಅಂತ ಯಶು ಹೋಗಿದ್ದಾರೆ. ಹಾಗೆ ಹೂವು ತೊಗೊಂಬರ್ತಾರೆ. ಅಷ್ಟರಲ್ಲಿ ರೆಡಿ ಆಗಬೇಕು. Thank you ಮಗನೇ. ನೀನು ಕ್ರೀಮ್ ಹಾಕೊಂಡಿದ್ಯಾ ಮಗನೇ? ಕ್ರೀಮ್ ಹಾಕಿದ್ಯಾ? ನಾನು ಇದೆಲ್ಲ ಆದಮೇಲೆ ಒಂಚೂರು ಬೇಬಿ ಪೌಡರ್ ಇಲ್ಲಾಂದರೆ ವೈಟ್ ಟೋನ್ ಹಚ್ಬಿಡ್ತೀನಿ. ಸೊ ಇಷ್ಟೇ ಸಿಂಪಲ್. ಆ್ಯಂಡ್ ಒಂಚೂರು ಕಾಜಲ್ ಹಾಕೊಳ್ಳೋಣ. ಹಾಕೊಳ್ಳಲ್ಲ ನಾನು, ಅದೇನೋ ಇವತ್ತು ಸಿಕ್ತು ಹಾಕೊಳ್ತೀನಿ. ಸೊ ಇದು ನೆನ್ನೆ ಝೂಡಿಯೋಗೆ ಹೋಗಿದ್ವಿ, ಅಲ್ಲಿ ಲಿಪ್ಸ್ಟಿಕ್ ತೊಗೊಂಬಂದೆ. ಅಲ್ಲ ವರ್ಷ ಕರೀತಾರೆ, ಹೋಗಮ್ಮ. ಹೋಗು, ಲಿಪ್ಸ್ಟಿಕ್ ಹಾಕೊಳ್ಳಲ್ಲ. ಸೂಪರಾಗಿದೆ. ಇಲ್ಲಿ ವೀಡಿಯೋಗಿಂತ ಇಲ್ಲಿ ಸಕ್ಕತ್ತಾಗಿ ಕಾಣಿಸ್ತಿದೆ ರಿಯಲಾಗಿ. ನಂಗೆ ಈ ಥರ ಸಿಂಪಲ್ ನ್ಯೂಡ್ ಶೇಡ್ಗಳು ಇಷ್ಟ ಆಗುತ್ತೆ. ಇನ್ನು ಗಂಜಿ ತಿಂದಿಲ್ಲ, ಗಂಜಿ ತಿಂದ್ಬಿಟ್ಟು ಹೋದರೆ ಇನ್ನೊಂದು ಸಲ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಓ, ಈ ಹಣೆ ಬೊಟ್ಟು ಬೇರೆ ಸರಿ ಇಲ್ಲ. ನಾನು ತುಂಬ ಸ್ವೆಟ್ ಆಗ್ತೀನಿ, ಬಿದ್ದು ಬಿದ್ದು ಹೋಗುತ್ತೆ, ನೋಡೋಣ.
ಇದೇನು ಅಂತ ತೊಗೊಂಡು ಹಣೆ ಬೊಟ್ಟು ಸಿಂಗಲ್ ಸ್ಟೋನ್ ಅಂತ ತಗೊಂಡ, ಅದೇನು ಅದು ಎತ್ತೋಷ್ಟರಲ್ಲಿ ಸ್ಟೋನೇ ಕಿತ್ಕೊಂಡು, ಇಲ್ಲಿ ಸ್ಟೋನೇ ಬೇರೆ ಅದೇ ಬೇರೆ ಆಗ್ಬಿಟ್ಟಿರುತ್ತೆ ಎತ್ಕೊಳ್ಳೋಷ್ಟರಲ್ಲಿ. ಇನ್ಯಾವುದು ಹಣೆ ಬೊಟ್ಟು ನಾನು ಸ್ಟಾಕ್ ಇಟ್ಟಿಲ್ಲ, ಇದೆ ಎಲ್ಲೆಲ್ಲ ಸೇರ್ಕೊಂಡವೆ. ಸೊ ಸಿಂಪಲಾಗಿ ರೆಡಿ ಅದೇ, ಕಾಣಿಸ್ತಾನೆ ಇಲ್ಲ ಹಣೆ ಬೊಟ್ಟು. ನೋಡ್ತೀನಿ, ಇಲ್ಲೊಂದಿದೆ, ಯಾವುದಿದು? ಇದು ಸಿಕ್ತು, ಇದನ್ನು ಹಾಕೋತೀನಿ. ನಾನು ಸ್ಯಾರಿ ಕಲರ್ ರೆಡ್ ಪಿಂಕ್ ಹಾಕೋಬಿಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಪಿಂಕ್ ರೆಡ್. ಚೆನ್ನಾಗಿದೆಯಾ? ಸೊ ಇಲ್ಲಿ ಮಿನಿ ಫ್ಯಾನ್ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಸ್ವೆಟ್ ಆಗ್ತೀನಿ. ಸೊ ರೆಡಿ, ತಲೆ ಬಾಚ್ಕೊಬೇಕು, ಅರ್ಶಿನ ಕುಂಕುಮ ಆ್ಯಂಡ್ ಹೂವು, ಕಿವಿಗೆ ಓಲೆ ಹಾಕ್ಕೊಬೇಕು. ಬಂದೆ ಒಂದು ನಿಮಿಷ. ಸಾಕು ಮನೆ. ಇಲ್ಲ ಇಲ್ಲೆಲ್ಲ ಹಾಕ್ಕೊಡ್ತೀನಿ ನಾನು. ಅದು ಕೈಲಿ ಇಟ್ಕೊಂಡಿರು. ಸೊ ಈಗ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಎಲ್ಲಮ್ಮ ಎಲ್ಲಮ್ಮ, ಇದು ಇಯರಿಂಗ್ ಹಾಕೋತಾ ಇದ್ದೀನಿ. ಸೊ ಇದು ನಾನು ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ ವಿಡಿಯೋದಲ್ಲಿ, ಬಟ್ ಹೊಸ ವ್ಯೂವರ್ಸ್ ಇದ್ದೀರಲ್ಲ ನೋಡಿ ಹೆಂಗಿದೆ ಇಯರಿಂಗ್ಸ್ ಅಂತ. ಸೊ ನನ್ನ ಫೇವ್ರೇಟ್ ಇದು. ನನಗೆ ಮುತ್ತು ಅಂದರೆ ತುಂಬ ಇಷ್ಟ. ಸೊ ಮುತ್ತಿನ ಸರ ಅಂದರೆ ತುಂಬ ತುಂಬ ಇಷ್ಟ. ನೋಡೋಣ ಯಾವಾಗ ತಗೊಳಕ್ಕಾಗತ್ತೆ. ಈಗಿನ ರೇಟಲ್ಲಿ ಚಿನ್ನ ಅಂತೂ ತೊಗೊಳಕ್ಕಾಗಲ್ಲ, ಅಟ್ಲೀಸ್ಟ್ ಆರ್ಟಿಫಿಷಿಯಲ್ ಆದರೂ ತಗೊಂಡು ಹಾಕೊಳ್ಳೋದು ಅಷ್ಟೇ. ಸೊ ಇದೊಂದು ಇಯರಿಂಗ್ ಹಾಕೋತಾ ಇದ್ದೀನಿ. ಇವ್ರು ಇನ್ನೂ ಬರಲೇ ಇಲ್ಲ, ನಾನು ಇನ್ನೂ ತಿಂಡಿ ತಿಂದಿಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಆಗಲೇ 10:30 ಬೆಳಿಗ್ಗೆಯಿಂದ ಒಂದು ಚೋಟ ಗ್ಲಾಸ್ ಕಾಫಿ ಆ್ಯಂಡ್ ಒಂದು ಲೋಟ ಹಾಲು ಕುಡ್ದಿದ್ದೀನಿ ಅಷ್ಟೇ. ಏನಪ್ಪದು ಅಲ್ಲೆಲ್ಲೂ ಇಡಬೇಡ ನೀನು, ಕೊಡು. ಆಮೇಲೆ ನನಗೆ ಮನೇಲಿ ಇದ್ದು ಇದ್ದು ಸಿಕ್ಕಾಪಟ್ಟೆ ಬೋರ್ ಆಯಿತಾ, ಹಿಂಗೆಲ್ಲಾದರೂ ಹೋಗೋಣ ಅಂದರೆ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್, ಖುಷಿ, ಏನೋ ಒಂಥರ ಖುಷಿ ಚೆನ್ನಾಗಿರುತ್ತೆ. ಸೊ ನನಗಿದನ್ನೆಲ್ಲ ನಾನು ನಮ್ಮ ಲಿರಿಷಂಗೆ ಹಾಕ್ಬೇಕಂತ ಇಷ್ಟ. ಅವಳು ಇನ್ನೂ ಚಿಕ್ಕ ಹುಡುಗಿ ಅಲ್ವಾ ಲಿರಿಷಾ ನೀನು? ಹಾಂ, ಲಿಪ್ಸ್ಟಿಕ್ ಹೆಂಗೆ ಹಾಕೊಂಡು ಗೊತ್ತಾ? ವೀಡಿಯೋ ಹಾಕಿದ್ದೀನಿ ಅನಿಸುತ್ತೆ ನೋಡಿ. ಸ್ಟೈಲ್ ರಾಣಿ. ನನ್ನ favourite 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 toy ring. So ಕಾಲುಂಗ್ರ ಇದು. ಸತ್ತಿಲ್ಲದೆ ಸೊ ನಾವೀಗ ಫೈನಲ್ ಆಗಿ ಈ ಥರ ರೆಡಿ ಆಗಿದ್ದೀವಿ. ಸೊ ಆಗಿದ್ದೀವಿ.
ಹ್ಞೂ.
ಇದು ಪಾಪುದು ಶರ್ಟ್, ವೈಟ್ ಶರ್ಟ್ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಂಗಂತೂ ತುಂಬ ಇಷ್ಟ ಆಯಿತು. ಇದು ಬಿಡಪ್ಪ, ಕೈ ಬಿಡು. ಇದಕ್ಕೆ ಒಂದು shorts, blue colour shorts.
ಹ್ಞೂ.
ಆ್ಯಂಡ್ ನಾನು ನಿನ್ನ ಬಟ್ಟೆ ಸುಮ್ಮನೆ. ಇದು ಲಿರಿಷನ್ ಡ್ರೆಸ್ಸು, ನಾನೇ ಹೊಲ್ದಿರೋದು.
ಹಾಂ.
ಆ್ಯಂಡ್ ನನ್ನ ಸೀರೆ ಇದು.
ನೀನೇ ನೇಯ್ದಿರೋದು?
ನಾನು ನೇಯ್ದಿರೋದಲ್ಲ, ನಾನೇನು ಮಾಡಿಲ್ಲ ಈ ಸೀರೆ. ತೊಡೆ ಮೇಲೆ ಮಲಗಿಸ್ಬೇಕಾ? ಕೂರಿಸ್ಕೊಡ್ತೀನಿ ಅಷ್ಟೇ. ಬಿಡ್ತೀಯಾ ಅಂತವೆಲ್ಲನೂ? ಸಾಕು ಮನೆ, ಸಾಕು.
ಇದೊಂದು ಕೂರಿಸ್ಕೊಡಿ ಇವಾಗ.
ಹಾಂ. ಹಾಂ. ಓಹೋ, ತೆಗೀರಿ ಇಬ್ರು. ಅಪ್ಪು. ಹಾಂ. ಬಾಮದು. ಕಂದ ಇಲ್ಲಿ ಇಲ್ಲಿ ಹಿಂದಕ್ಕೆ ತೆಗಿ, ಅವಳನ್ನು ಸೇರಿಸಿ. ಅಪ್ಪು, ಚಿಕ್ಕಪ್ಪು, ಹಿಂಗೆ ಹಿಂಗೆ ತೆಗಿಬೇಕು. ಸೊ ಇವರು ರೆಡಿ ಆಗಿದ್ದಾರೆ. ಯಶವಂತ್,
ಹ್ಞೂ.
ಈ ಕಡೆ ಬನ್ನಿ, ಬೆಳಕು ಸರಿಯಾಗಿ ಕಾಣಿಸ್ತಾ ಇಲ್ಲ ನೀವು. ಇವು ಬಿಗಿಯಾಗಿ ಹಿಡ್ಕೊಳ್ಳಿ ಅವಳನ್ನ, ಬಿಟ್ಬಿಟ್ಟಳು. ಆ್ಯಂಡ್ ಇವಳು ನನ್ನ ತಂಗಿ. ಹೊಸಬ್ರು ಗೊತ್ತಿಲ್ಲ ಅನ್ಸುತ್ತೆ ನೀನು.
ಇನ್ನೊಬ್ಳು ಬಂದಿಲ್ಲ ಮನೇಲಿ.
ಕಂದ.
ಹ್ಞೂ.
ಸೊ ಈಗ ಹೊರಡಬೇಕು, ಸ್ವಲ್ಪ ಕಾಫಿ ಕೊಟ್ಬಿಟ್ಟು ಹೊರಡ್ತೀವಿ ಇವಾಗ.
ಬಿಡೆ ಸಾಕು.
ಈ ಕಡೆ ತಿರ್ಗ್ಸೋಣ. ಕಂದ, ಓ ಕಂದ, ಇದು ಕಂದ, ಇದು ಕಪ್ಪು ಬಳ್ಕೊಬಿಡ್ತು.
ಇನ್ನು ರಾತ್ರಿನೂ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಆಲ್ಮೋಸ್ಟ್ ಒಂದು 3 ಗಂಟೆ 3:30ಗೆ ಮಲಗಿ ಬೆಳಿಗ್ಗೆ ಒಂದು 6 ಗಂಟೆ ಹಂಗೆ ಎದ್ದಿದ್ದೆ ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಅಷ್ಟರಲ್ಲಿ ಎಲ್ರಿಗೂ ಸ್ನಾನ ಮುಗಿಸ್ಬಿಟ್ಟು ಈಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು ಇದೊಂದು ಸ್ಯಾರಿ ವೇರ್ ಮಾಡಿದ್ದೆ. ಇದು ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದಿದ್ದು ಲಾಸ್ಟ್ ಇಯರು. ಇನ್ನು ಲಿರಿಷಾ ಅಂತೂ ಇದೇ ಡ್ರೆಸ್ ಬೇಕು ಅಂತ ಹೇಳಿಬಿಟ್ಟು ಹಠ ಮಾಡಿ ಹಾಕಿಸ್ಕೊಂಡಿದ್ದಾಳೆ. ನಮ್ಮಮ್ಮ ಕೂಡ ಹೊರಗಡೆ ಹೋಗ್ತಾಯಿದ್ರು, ಅವ್ರದ್ದು I checkup ಇತ್ತು ಮೈಸೂರಲ್ಲಿ, ಹಾಗಾಗಿ ಅವರು ಹೊರಟಿದ್ರು.
ಹಿಂದೆ ಆ ಚಕ್ರ ಕೂತಾಳೆ.
ಆನ್ the way ನಾವು ಸ್ವಲ್ಪ ಬಸ್ ಸ್ಟಾಪ್ ಹತ್ರ ಅವ್ರನ್ನ ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಅಂತ ಹೊರಟಿದ್ವಿ.
ಈ ಬಿಸಿಲಲ್ಲಿ ನಿಲ್ಸ್ಬಿಟ್ಟು
ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಕಾರ್ಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ.
ಇನ್ನು ತುಂಬ ಸೆಕೆ ಇರೋದ್ರಿಂದ ಪಾಪುಗೆ ಸ್ವೆಟರ್, ಟೋಪಿ, ಸಾಕ್ಸ್ ಏನೂ ಕೂಡ ಹಾಕಿರಲಿಲ್ಲ. ಜಸ್ಟ್ ಅದೊಂದು ವ್ರ್ಯಾಪಿಂದ ಅವನ್ನ ಕವರ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಗಾಳಿ ಆಡುತ್ತೆ ಜಾಸ್ತಿ ಅಂತ. ಅದು ಬಿಟ್ಟರೆ ಕಾರಲ್ಲಿ ಕೂತ್ಮೇಲೆ ಸ್ವಲ್ಪ ವಿಂಡೋ ಓಪನ್ ಮಾಡಿದ್ವಿ. ಅವನಿಗೆ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಜೊತೆಗೆ ಒಂದು ಫ್ಯಾನ್ ಕೂಡ ತಗೊಂಡೋಗಿದ್ವಿ ಅಲ್ವಾ, ಹೆಂಗೋ ಮ್ಯಾನೇಜ್ ಆಗುತ್ತೆ ಅಂತ. ಆಮೇಲೆ ಆನ್ the way ಹೋಗ್ತಾ ಅತ್ತೆ ಮಾವನ್ನು ಕೂಡ ಕರ್ಕೊಂಡು ನಾವು ಹೊರಟ್ವಿ. ಇಷ್ಟೊತ್ತಿಗಾಗಲೇ ಅಮ್ಮನ ಕೂಡ ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡಿದ್ವಿ. ಪಾಪುನ ನಮ್ಮ ಮಾವ ಎತ್ಕೊಂಡು ಆಟ ಆಡಿಸ್ತಾ ಇದ್ರು, ಹಿಂದೆ ಅವ್ನು ನೋಡ್ಕೊಂಡು ಮಲಗಿದ್ದ. ಇವಾಗ ಟೆಂಪಲ್ ಹತ್ರ ಬಂದ್ವಿ ದೇವಸ್ಥಾನದ ಹತ್ರ. ಇನ್ನು ಪುರೋಹಿತರು ಅಂದರೆ ಅರ್ಚಕರು ಬರಬೇಕಾಗಿತ್ತು. ಸೊ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಜೊತೆಗೆ ನಮ್ಮ ರಿಲೇಷನ್ಸ್ ಎಲ್ಲ ಬರಬೇಕಾಗಿತ್ತು. ಹಾಗೆ ದೇವಸ್ಥಾನಕ್ಕೆ ನಾವು ಹೋದಾಗ ತುಂಬ ಜನ ಬಂದಿರಲಿಲ್ಲ. ನಾವು ಹೋದ್ಮೇಲೆ ಸುಮಾರು ಜನ ಬಂದುಬಿಟ್ರು. ಒಂದು ಎರಡು ಫ್ಯಾಮಿಲಿಯವರೇನೋ ಬಂದಿದ್ದರು. ಆಮೇಲೆ ನಮ್ಮ ಪಾಪುಗೆ ಅಲ್ಲಿ ಹೆಸರು ಕಟ್ಸೋದಕ್ಕೆ ಹೋದಾಗ ಒಂದು 3 ಫ್ಯಾಮಿಲಿ ಪಾಪುಗೆ ಹೆಸರು ಕಟ್ಸೋದಕ್ಕೆ ಅಂತಲೇ ಬಂದಿದ್ದರು. ಸೊ ಅಲ್ಲಿ ಕಲ್ಚರ್ ಪ್ರಕಾರ ಪಾಪುಗೆ ದೇವ್ರ ಹೆಸರನ್ನ ಇಡ್ತಾರೆ. ಇನ್ನು ಹೆಸರು ಕಟ್ಟಿಸಿ ಆಯಿತು. ಹೆಸರು ಕಟ್ಟಬೇಕಾದ್ರೆ ಪಾಪು ತುಂಬ ಅಳ್ತಿದ್ದ, ಕೆಳಗಡೆ ಮಲಗಿಸ್ಬಿಟ್ಟಿದ್ರು ಅಂತ. ನನಗೆ ಅವನು ನೋಡಿ ನನಗೆ ಅಳು ಬಂದ್ಬಿಟ್ಟಿತ್ತು. ಅಷ್ಟರಲ್ಲಿ ಇವಾಗ ಪ್ರಸಾದ ಕೊಟ್ಟರು, ಪ್ರಸಾದ ತಿಂತಾಯಿದ್ವಿ.
ನೀ ತಿಂದ ಪ್ರಸಾದ? ನೀನ್ ತಿಂದಿಲ್ಲ ನಂಗೆ ಗೊತ್ತು.
ನಾವು ತಿಂದಾಗನ.
ಮಾಡು ಈ ಕಡೆ ಎಲ್ಲ ನೀಟಾಗಿ. ಮೇಡಮ್ ಚೆನ್ನಾಗೈತೆ.
ಅವನೇನು ತಿನ್ಲೇ ಇಲ್ಲ ಮಗ.
ಏನು ತಿನ್ನಲ್ಲ, ಅಕ್ಕಿ ಒಳಂಗಿರೋದು.
ಇನ್ನು ಪ್ರಸಾದ ಮಾಡೋದಕ್ಕೆ ಐಟಮ್ಸ್ ಎಲ್ಲ ತಗೊಂಡೋಗ್ಬಿಟ್ರೆ ಅವರೇ ಪ್ರಸಾದ ಎಲ್ಲ ಪ್ರಿಪೇರ್ ಮಾಡ್ತಾರೆ. ಹಾಗಾಗಿ ಜಸ್ಟ್ ಐಟಮ್ಸ್ ತಗೊಂಡು ಹೋಗಿದ್ವಿ. ಅಲ್ಲಿಂದ ನಾವೀಗ ಮನೆಗೆ ಹೊರಟಿದ್ದೀವಿ. ರಿಲೇಷನ್ಸ್ ಎಲ್ಲ ಬಸ್ಸಲ್ಲಿ ಬಂದರು, ನಾವು ಕಾರಲ್ಲಿ ಬಂದ್ವಿ. ಆಮೇಲೆ ಇಲ್ಲಿ ನಾವು ಅತ್ತೆ ಮನೆ ಹತ್ರ ಬಂದ್ವಿ. ಇಲ್ಲೂ ಸ್ವಲ್ಪ ಹೊತ್ತು ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾವು ಮಂಡ್ಯಕ್ಕೆ ಬಂದ್ವಿ. ನಮ್ಮ ಕಡೆ ಇದೊಂಥರ ಶಾಸ್ತ್ರ ಇರುತ್ತೆ. ಫಸ್ಟು ರಿಯಲ್ ನೇಮ್ನ ಕರೆಯೋದಿಲ್ಲ, ಫಸ್ಟು ದೇವ್ರ ಹೆಸ್ರನ್ನ ಕರೀತಾರೆ. ಅವ್ರ ಮನೆ ದೇವ್ರು ಏನಿರುತ್ತೆ ಅದು, ಅಥವಾ ನಾವು ಯಾವ ಟೆಂಪಲ್ಗೆ ಹೋಗಿರ್ತೀವಿ ಅಲ್ಲಿ ದೇವ್ರ ಹೆಸ್ರನ್ನ ಕರೆಸ್ಬಿಟ್ಟು ಆಮೇಲೆ ನಾವು ಯಾವುದು ರೆಗ್ಯುಲರಾಗಿ ಕರಿತೀವಿ ಆ ಹೆಸ್ರನ್ನ ನಾಮಕರಣ ಮಾಡ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಮಾಡಿಸಿದ್ದು. ಇಲ್ಲಿ ಪಾಪುಗೆ ನನಗೆ ಆರತಿ ತೆಗಿತಿದ್ದಾರೆ ಅತ್ತೆ. ಇದು ನಮ್ಮ ಅತ್ತೆ ಮನೆ. ನಾವು ಊರಲ್ಲಿದ್ದಾಗ ಇಲ್ಲೇ ಇದ್ವಿ. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂದಿರಲಿಲ್ಲ, ಕಾರಲ್ಲಿ ಹೋಗ್ತಾನೆ ಗಂಜಿ ತಿಂದ್ಕೊಂಡು ಹೋಗ್ಬಿಟ್ಟಿದ್ದೆ, ಕುಚ್ಚಲಕ್ಕಿ ಗಂಜಿ. ಸೊ ಅದು ಆಫ್ಟರ್ನೂನ್ ಆಗಿಬಿಟ್ಟಿತ್ತು ಹೆಚ್ಚು ಕಡಿಮೆ ನಾನು ಊಟ ಅದು ತಿಂದಾಗ. ಆಮೇಲೆ ಅಲ್ಲಿ ಪ್ರಸಾದ ತಿಂದಿದ್ವಿ. ಇದು ಹೊಟ್ಟೆ ತುಂಬ ಹಸಿತಾಯಿತು. ಇಲ್ಲಿ ಬಂದು ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ.
ಮಡಗಿ. ಹ್ಞೂ ಬತ್ತಾದೆ ಸುಸ್ಸು ಸುಸ್ಸು ಬತ್ತಾದೆ ಇವಾಗ.
ಬಿಸಿನೀರು ಜಾಸ್ತಿ ಹೇಳ್ಕೊಟ್ಟೆ. ಏನು ಬಂಗಾರಿ, ಅನ್ನ ತಿನ್ಸ್ಕೊಡ್ಲಾ?
ಇದು ಏಪ್ರಿಲ್ 7ನೇ ತಾರೀಕು ಸೋಮವಾರ ಆಗಿತ್ತು. ಸೊ ಇವತ್ತು ನಾವು ಈ ದೇವಸ್ಥಾನದಲ್ಲಿ ದೇವ್ರ ಹೆಸ್ರನ್ನ ಕರೆಸಿದ್ವಿ. ಆಮೇಲೆ ನಾವು ನೆಕ್ಸ್ಟು ಮಂಡೇ ಬರುತ್ತಲ್ಲ, ಆವಾಗ ನಮ್ಮ ಮನೆ ದೇವ್ರು ಇದೆಯಲ್ಲ ಅಲ್ಲಿ ಅವನ ಹೆಸರು ರಿಯಲ್ ನೇಮ್ ಏನಿದೆ ಅದನ್ನು ಕೂಗಿಸಿ ನಾಮಕರಣ ಮಾಡಿದ್ದಾಯಿತು. ಸೊ ಅದ್ರ ವ್ಲಾಗ್ನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ನಾಮಕರಣ ಅಂದರೆ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಹೇಗೆ ಮಾಡ್ತಾರೆ ಆ ಥರ ಸಿಂಪಲ್ಲಾಗಿ ಮಾಡಿದ್ವಿ. ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾನಂತೂ ಇಷ್ಟು ಟೈಮ್ ಸ್ಯಾರಿ ವೇರ್ ಮಾಡಿರೋದು ಇದೇ ಫಸ್ಟ್ ಅನಿಸುತ್ತೆ. ಯಾವಾಗಲೂ ಇಷ್ಟೊತ್ತು ನಾನು ಸ್ಯಾರಿ ಹಾಕ್ಕೊಂಡೇ ಇರಲಿಲ್ಲ, ಅದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಸೊ ಇಲ್ಲಿಂದ ನಾವು ಮನೆಗೆ ಹೊರಟಿದ್ದೀವಿ. ಆನ್ the way ಹೋಗ್ತಾ ಅಮ್ಮ ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಕರ್ಕೊಂಡು ನಾವು ಹೋದ್ವಿ. ಅವ್ರನ್ನ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ನಾವು ನಮ್ಮ ಮನೆಗೆ ಬಂದ್ವಿ.
Hey guys, welcome back. ಇವಾಗ ಮನೆಗೆ ಬಂದ್ವಿ. ತುಂಬ ಟಯರ್ಡ್ ಆಗೋಯ್ತು ಇವತ್ತು. ಜೊತೆಗೆ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಬಂದ್ವಿ, ಫುಲ್ ಸುಸ್ತಾಗಿತ್ತು. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಅಂದರೆ ಅಲ್ಲಿ ಊರಲ್ಲಿನೇ ಸ್ವಲ್ಪ ಕಾಫಿ ಎಲ್ಲ ಕುಡಿದಿದ್ದೆ, ಬಟ್ ನಮ್ಮನೆಗೆ ಬಂದಮೇಲೆ ಇನ್ನೊಂದ್ಸಲ ಕಾಫಿ ಕುಡಿದ್ಬಿಟ್ರೆ ಸಮಾಧಾನ ಆಗುತ್ತೆ. ಆ್ಯಂಡ್ ಪಾಪು ಇಲ್ಲಿದ್ದಾನೆ, ಆಟ ಆಡ್ತಾ ಇದ್ದಾನೆ ಇವನು. ಸರಿ ಇಲ್ಲ ಇವನು, ಉಳ್ಬಿಡ್ತಾನೆ, ಅದಕ್ಕೆ ಜೊತೆಲೇ ಇರ್ತೀವಿ. ಸೊ ಇದೆಲ್ಲ ಡವ್ ಕೆಮ್ಮು ಇವೆಲ್ಲ. ಸೊ ಇನ್ನು ನಮ್ಮ ಅಮ್ಮನ ಮನೇಲಿ ಅಡುಗೆ ಮಾಡ್ತಾರೆ, ವರ್ಷ ಇದ್ದಾಳಲ್ಲ, ಸೊ ಅಲ್ಲಿ ಏನಾದರೂ ಇಸ್ಕೊಳ್ಳೋದು ಅಷ್ಟೇ, ಅಡುಗೆ ಮಾಡೋದು. ಸದ್ಯಕ್ಕೆ ಅಡುಗೆನೂ ನಾನು ಸರಿಯಾಗಿ ಮಾಡ್ತಾ ಇಲ್ಲ ಇಲ್ಲಿ. ಹೆಸರು ದೇವ್ರ ಹೆಸರು ಕೂಗಿದ್ರು, ಸೊ ಚಿಕ್ಕಯ್ಯ ಅಂತ. ಸೊ ಅದೇ ಆಯಿತು, ದೇವ್ರ ಹೆಸರು ಹೇಳಿದ್ರು. ಸೊ ಚೆನ್ನಾಗಾಯ್ತು ಇವತ್ತೊಂದಿನ. ಒಂಥರ ಹೊರಗಡೆ ಹೋಗಿದ್ದೆಲ್ಲ ಸ್ವಲ್ಪ ರಿಫ್ರೆಶ್ ಆಗಿ ಚೆನ್ನಾಗಿತ್ತು. ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಸೊ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. Bye, take care, love you all. Subscribe ಮಾಡೋದನ್ನು ಮರಿಬೇಡಿ.